ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಶ್ರಾವಣ ಮಾಸ 11/8/2024ರಿಂದ 17/8/2024ರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಚಂದ್ರ ತುಲಾರಾಶಿಯಿಂದ ಧನುರಾಶಿಯವರೆಗೂ ಸಂಚಾರದ ಕಾಲ. ಆ ಸಂಚಾರ ಕಾಲದಲ್ಲಿ ಸ್ವಾತಿ ನಕ್ಷತ್ರ, ಹಾಗೆ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಅಂದರೆ ರಾಹುವಿನ ನಕ್ಷತ್ರದಲ್ಲಿ, ತದನಂತರ ಗುರುವಿನ ನಕ್ಷತ್ರದಲ್ಲಿ ಸಂಚಾರ, ನಂತರದಲ್ಲಿ ಶನಿಯ ನಕ್ಷತ್ರದಲ್ಲಿ ಸಂಚಾರ ಆಗ್ತಕ್ಕಂಥದ್ದಿರುತ್ತೆ. ನಂತರದಲ್ಲಿ ಜ್ಯೇಷ್ಠ ನಕ್ಷತ್ರ ಅಂದರೆ ಬುಧನ ನಕ್ಷತ್ರ, ಮೂಲ ನಕ್ಷತ್ರ ಕೇತುವಿನ ನಕ್ಷತ್ರ, ಕೊನೆಯಲ್ಲಿ ಶುಕ್ರ ಅಂದರೆ ಶುಕ್ರ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ತುಲಾರಾಶಿ, ವೃಶ್ಚಿಕ ಹಾಗೆ ಧನುರಾಶಿಯಲ್ಲಿ ಚಂದ್ರನ ಸಂಚಾರ. ಈ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಈ ವಾರದಲ್ಲಿ ಅಂತಕ್ಕಂಥದ್ದು ನಾವು ನೋಡ್ಬೋದು. ಶ್ರಾವಣ ಮಾಸ ಭಾಳ ವಿಶೇಷವಾಗಿ ಶಿವನ ಆರಾಧನೆಗೆ, ಹಾಗೆ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಗೆ, ಸತ್ಯನಾರಾಯಣ ಪೂಜೆಗೆ ಅನೇಕ ರೀತಿಯಲ್ಲಿ ನಾವು ಅನೇಕ ಕತೆಗಳನ್ನು ಕೇಳ್ತಕ್ಕಂಥ ಮಾಸ ಕೂಡ ಹೌದು. ಈ ವಾರದಲ್ಲಿ ಯಾರಿಗೆ ಶುಭ ಫಲಗಳಿರ್ತಕ್ಕಂಥದ್ದು ನಾವು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಯಾರಿಗೆ ಶುಭ ಫಲಗಳಿರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತಾ ಹೇಗೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಮೊದಲನೇ ವಿಚಾರವಾಗಿ ನಾವು ತಗೊಳ್ತಕ್ಕಂಥದ್ದು ಮೇಷರಾಶಿಯ ಒಂದು ವಾರದ ಫಲ ಹೇಗಿರುತ್ತೆ ನೋಡೋಣ. ನೋಡಿ, ಮೇಷರಾಶಿಯವರಿಗೆ ವಾರದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳು ತೋರಿಸ್ತಾ ಇದೆ. ತದನಂತರ ವಾರದ ಮಧ್ಯಭಾಗದಿಂದ ಹಿಡಿದು ಪ್ರಾರಂಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ತೋರಿಸ್ತದೆ. ತದನಂತರದಲ್ಲಿ ಈ ಮೇಷರಾಶಿಯವರಿಗೆ ಧನಭಾವದಲ್ಲಿರ್ತಕ್ಕಂಥ ಕುಜ ಮತ್ತು ಗುರು ಸ್ಥಿತವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಈ ಕುಜ ಗುರು ಸ್ಥಿತವಾಗಿರ್ತಕ್ಕಂಥ ಧನಭಾವದಲ್ಲಾಗಿರೋದ್ರಿಂದ ಮ್ಯಾಕ್ಸಿಮಮ್ ನಿಮಗೊಂದಷ್ಟು ಹೆಸರು, ಕೀರ್ತಿ, ಪ್ರತಿಷ್ಠೆ ಹಾಗೆ ಲಾಭಗಳು ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲೂ ಕೂಡ ನಾವು ನೋಡ್ತಕ್ಕಂಥದ್ದು ಮ್ಯಾಕ್ಸಿಮಮ್ ನಿಮ್ಮ ಸ್ವಪ್ರಯತ್ನದ ಆಧಾರದ ಮೇಲೆ ಗೆಲುವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. 8 ಮತ್ತು 11ರ ಅಧಿಪತಿ ಆಗಿರ್ತಕ್ಕಂಥ ಗುರುವಿನೊಟ್ಟಿಗೆ ಕುಜನಿದ್ದಾನೆ. ಮ್ಯಾಕ್ಸಿಮಮ್ ಇದೊಂದು ರೀತಿಯಾಗಿ ಪ್ರಯತ್ನದಿಂದ ಲಾಭವನ್ನು ಗಳಿಸ್ತಕ್ಕಂಥ ಸಾಧ್ಯತೆ ಜಾಸ್ತಿ. ಒಂದೇ ಒಂದು ವಿಚಾರ ಏನಪ್ಪ ಅಂದರೆ, ಸಪ್ತಮಾಧಿಪತಿ ಕುಜ ಗುರುವಿನೊಟ್ಟಿಗೆ ಕೂತಿದ್ದಾನೆ. ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ನೋಡಿ, ಇನ್ನೊಂದು ವಿಶೇಷವಾಗಿ ತೃತೀಯಾಧಿಪತಿ ರೆಟ್ರೋಗ್ರೇಡ್ ಅಂದರೆ ವಕ್ರನಾಗಿ ಈ ಒಂದು ವಾರದಲ್ಲಿ ಹೋಗ್ತಾ ಇರೋದ್ರಿಂದ, ಶುಕ್ರನೊಟ್ಟಿಗೆ ಇರೋದ್ರಿಂದ ಸ್ವಲ್ಪ ಪ್ರಯತ್ನದಲ್ಲಿ ಪ್ರಯತ್ನವನ್ನು ಪಟ್ಟರೆ, ನೋಡಿ ತೃತೀಯಾಧಿಪತಿ ಅಂತ ಕೂಡ ಕರೆದ್ವಿ. ತೃತೀಯಾಧಿಪತಿ ಪಂಚಮ ಭಾವದಲ್ಲಿ ಸೇಲ್ಸ್ ಅಥವಾ ಮಾರ್ಕೆಟಿಂಗ್ ಇವೆಲ್ಲ ವಿಚಾರದಲ್ಲಿ ಹಲವಾರು ಪ್ರಯತ್ನಗಳನ್ನು ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಸೆಲ್ಫ್ ಎಫರ್ಟಿಂದ ಮಾತ್ರ ನಿಮಗೆ ಜಯವನ್ನು ಸಾಧಿಸ್ತಕ್ಕಂಥ ವಾರ ಕೂಡ ಮೇಷರಾಶಿಯವ್ರಿಗಾಗ್ತದೆ. ವಾರದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಏನಾದರೂ ನಷ್ಟಗಳು ಕಾಣಿಸ್ಕೊಡ್ತಕ್ಕಂಥದ್ದು ನಾವು ನೋಡ್ಬೋದು. ಬಿಟ್ಟರೆ ಮಿಕ್ಕ ವಿಚಾರದಲ್ಲಿ ಖಂಡಿತವಾಗಿ ಲಾಭ ಇರ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ನೋಡಿ, ಸೂರ್ಯ ಸಹಿತವಾಗಿ 16ನೇ ತಾರೀಕು ಕೊನೆಯ ಭಾಗದಲ್ಲಿ ಪಂಚಮ ಭಾವಕ್ಕೆ ಹೋಗ್ತಾ ಇದ್ದಾನೆ. ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಆರೋಗ್ಯದ ವಿಚಾರ, ಮತ್ತೊಂದು ವಿಚಾರ, ಎಲ್ಲ ವಿಚಾರಗಳಲ್ಲಿ ನಿಮಗೆ ಹೊಸ ವಿಚಾರಗಳು, ಹೊಸ ಒಂದು ವಾರನೆ ಅಂತ ಅಂದ್ಕೊಳ್ಬೋದು ಮೇಷರಾಶಿಯವ್ರಿಗೆ. ಖಂಡಿತವಾಗಿ ನೀವು ರಾಹುಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಬಗ್ಗೆ. ಭಾಳ ಸರಳವಾಗಿ ರಾಹುಶಾಂತಿಗೆ ಮೂಲಂಗಿಯನ್ನು ಬಡವ್ರಿಗೆ ದಾನ ಕೊಡಿ. ಭಾಳ ಅತ್ಯಂತ ಸರಳವಾಗಿ ನಿಮಗೆ ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಗಳು ಈ ಮೂಲಂಗಿಯನ್ನು ಆಗಿಂದಾಗೆ ದಾನ ಮಾಡೋದ್ರಿಂದ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಆಗುತ್ತೆ. ಭಾಳ ಅತ್ಯಂತ ಸರಳವಾಗಿ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಆಗಿಂದಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ, ಖಂಡಿತ ಶುಭವನ್ನು ಈ ವಾರದಲ್ಲಿ ನೀವು ಕಾಣ್ಬೋದು. ಹಾಗೆ ಆ ವೃಷಭ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ರಾಶಿ ಅಧಿಪತಿ ಸಂಚಾರದ ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದಿದೆ. ಬುಧನೊಟ್ಟಿಗೆ ಇದ್ದಾನೆ, ಧನಾಧಿಪತಿ ವಕ್ರನಾಗಿದ್ದಾನೆ. ಸ್ವಲ್ಪ ಒತ್ತಡದ ಕಾಲ ಕೂಡ ಹೌದಾಗ್ತದೆ. ಒತ್ತಡ ಇರ್ತಕ್ಕಂಥ ಕಾಲ ನೋಡಿ, ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತ ನಾವು ನೋಡ್ತಕ್ಕಂಥದ್ದು ಕೂತಿದ್ದಾನೆ, ಲಗ್ನದಲ್ಲೇ ಕೂತಿದ್ದಾನೆ. ಸ್ವಲ್ಪ ನೀವು ಆಲೋಚನೆಗಳನ್ನು ಮಾಡಿ ಕೆಲಸ ಮಾಡಬೇಕಾಗುತ್ತೆ. ಸಪ್ತಮಾಧಿಪತಿ 12ರ ಅಧಿಪತಿ ಅಂತ ನೋಡ್ತೀವಿ. ವ್ಯವಹಾರದಲ್ಲೂ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಭೂಮಿ ಖರೀದಿ ಅಥವಾ ಮನೆಯ ಒಂದು ವಿಚಾರಗಳಿಗೆ ಸಣ್ಣ ಪುಟ್ಟ ಲಾಭಗಳನ್ನು ನೋಡ್ಬೋದು. ಹಾಗೆ ವಿದ್ಯಾರ್ಥಿಗಳು, ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ವಾರ ಸಾಧ್ಯತೆ ಇರುತ್ತೆ. ಸ್ವಲ್ಪ ನೀವು ಆದಷ್ಟು ಎಫರ್ಟ್ ಆಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೋಡಿ, ಇಲ್ಲಿ ವಿಶೇಷವಾಗಿ ದಶಮ ಸ್ಥಾನದ ಅಧಿಪತಿ ಆಗಿರ್ತಕ್ಕಂಥ ಶನಿ ಸಹಿತವಾಗಿ ವಕ್ರನಾಗಿರೋದ್ರಿಂದ ವಿದ್ಯಾಭ್ಯಾಸ, ಹಣಕಾಸಿನ ವಿಚಾರ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ಅಗತ್ಯ. ಬಿಸ್ನೆಸ್ ಅಧಿಪತಿ ಆಗಿರ್ತಕ್ಕಂಥ ಕುಜ ಸಹಿತವಾಗಿ ನಿಮ್ಮ ಲಗ್ನದಲ್ಲಿದ್ದಾನೆ, ನಷ್ಟಾಧಿಪತಿ ಕೂಡ ಲಗ್ನದಲ್ಲಿದ್ದಾನೆ. ನಿಮಗೆ ಖಂಡಿತ ಒಂದು ರೀತಿಯಾಗಿ ಸ್ವಲ್ಪ ಈ ಬಿಸ್ನೆಸ್ ವಿಚಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಧನಾಧಿಪತಿ ಸಹಿತವಾಗಿ ವಕ್ರನಾಗಿರೋದ್ರಿಂದ ಹಣದ ವಿಚಾರಗಳು, ಬಂಧುಗಳ ವಿಚಾರಗಳು, ಹಾಗೆ ನಿಮ್ಮ ಮಕ್ಕಳ ವಿಚಾರಗಳು ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮುಂಗೋಪದ ಸ್ಥಿತಿಯಲ್ಲಿ ಏನಾದರೂ ವೃಷಭ ರಾಶಿಯವರು ಮುಂದುವರೆದ್ರೆ ಸಂಬಂಧಗಳಲ್ಲಿ ಕೂಡ ಬಿರುಕು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈಗಾಗಲೇ ನಿಮ್ಮಲ್ಲಿ ಸಂಬಂಧಗಳಲ್ಲಿ ಸಣ್ಣ ಪುಟ್ಟ ಅಹಮ್ಮಿಂದ ನಿಮ್ಮ ಬಿರುಕು ಬಂದಿದೆ. ಆ ವಿಚಾರವಾಗಿ ನೀವು ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯ ಆಗುತ್ತೆ ಸ್ನೇಹಿತರೆ.
ವೃಷಭ ರಾಶಿಯಲ್ಲಿ ಯಾರಿದ್ದೀರೋ ಖಂಡಿತವಾಗಿ ಭಾಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ ಗಣಪತಿಯನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ. ಓಂ ಗಂ ಗಣಪತಯೇ ನಮಃ ಗರಿಕೆಯನ್ನು ಇಟ್ಟು ಗಣಪತಿಗೆ ಆರಾಧನೆಯನ್ನು ಮಾಡಿ. 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣು ಅಥವಾ ಹಳದಿ ಸ್ವೀಟ್ಸ್ ಕೊಡ್ತಕ್ಕಂಥ ಕೆಲಸ ಮಾಡಿ. ವೃಷಭ ರಾಶಿಯವ್ರಿಗೂ ಕೂಡ ಬರ್ತಕ್ಕಂಥ ಆಪತ್ತುಗಳು ಕಡಿಮೆ ಆಗಿಬಿಡುತ್ತೆ. ಹಾಗೆ ಮಿಥುನ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿ ಅಧಿಪತಿನೇ ಈಗಾಗಲೇ ವಕ್ರಗತಿಗೆ ಸಾಗಿದ್ದಾನೆ. ವಕ್ರಗತಿಗೆ ಸಾಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಹಾಗೆ ನೀವು ಕಷ್ಟಪಡ್ತಕ್ಕಂಥದ್ದು, ತೋಳ್ಬಲ, will power ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಅಧಿಕಾರ ಸ್ವಾತಿ ನಕ್ಷತ್ರ ಸಂಚಾರವನ್ನು ಮಾಡಿದಾಗ ಚಂದ್ರ ಸಹಿತವಾಗಿ ಹಾದು ಹೋಗ್ತಕ್ಕಂಥದ್ದು ಪಂಚಮ ಸ್ಥಾನದಿಂದ ಷಷ್ಠ ಭಾವ ಹಾಗೆ ಸಪ್ತಮ ಭಾವದಿಂದ ಹಾದು ಹೋಗ್ತಕ್ಕಂಥದ್ದು ನಾವು ನೋಡ್ತೀವಿ. ಈ ನಕ್ಷತ್ರಗಳಲ್ಲಿ ಹಾದು ಹೋಗಬೇಕಾದ್ರೂ ಸಹಿತ ಕೆಲವೊಮ್ಮೊಮ್ಮೆ ನಿಮ್ಮ ನೆರೆಹೊರೆಯವರಿಂದ ಅಪಮಾನಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಿಥುನ ರಾಶಿಯಲ್ಲಿ ರಾಜಕೀಯ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಕಾಲ ಕೂಡ ಆಗ್ತದೆ. ಹಲವಾರು ಬಾರಿ ಪ್ರಯತ್ನ, ನಿಮ್ಮ ಸಾರ್ವಜನರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೋಡಿ, ಈ ತೃತೀಯಾಧಿಪತಿ ಎರಡರ ಭಾವದಲ್ಲಿದ್ದಾನೆ. ಈ ಸಂಚಾರದ ಕಾಲದಲ್ಲಿ ಚಂದ್ರ ಸಹಿತವಾಗಿ ಎರಡರ ಅಧಿಪತಿ ನೋಡಿ ಪಂಚಮ, ಷಷ್ಠ ಹಾಗೆ ಸಪ್ತಮ, ಇಲ್ಲಿ ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದಿರುತ್ತೆ. ನಿಮ್ಮ ಕಮ್ಯುನಿಕೇಷನ್ ಆಧಾರದ ಮೇಲೆ ನೋಡ್ಕೊಳ್ಳಿಬೇಕಾದ್ರೆ ಮಿಥುನ ರಾಶಿಯವರಿಗೆ ಸಮಸ್ಯೆ ಖಂಡಿತ ಇವೆಲ್ಲ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಸಪ್ತಮಾಧಿಪತಿ 12ರ ಭಾವ, ಯಾವಾಗಲೂ ಸಂಗಾತಿಯಿಂದ ದೂರ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ನೀವು ಆಲೋಚನೆಗಳನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಮುಖ್ಯ. ಯಾರು ಮಿಥುನ ರಾಶಿಯಲ್ಲಿದ್ದರೂ this is the good time. ಖಂಡಿತ ನಿಮಗೆ ಒಂದು ನಿಮ್ಮನ್ನು ನೀವು ತಿದ್ಕೊಳ್ತಕ್ಕಂಥ ಅವಕಾಶಗಳು ಭಾಳ ಇದೆ ನೋಡಿ. ಅದಕ್ಕೋಸ್ಕರ ಬುಧ ರೆಟ್ರೋಗ್ರೇಡ್ ಯಾಕೆ ಸಂಚಾರ ಕಾಲದಲ್ಲಿ ಯಾವಾಗಲೂ ಕೂಡ ಈ ಬುಧ ವಕ್ರಗತಿಯಲ್ಲಿ ಸಾಗ್ತಾ ಇರೋದ್ರಿಂದ ಏನಾಗ್ತದೆ ಅಂದರೆ ನಿಮ್ಮನ್ನು ತಿದ್ಕೋತಕ್ಕಂಥ ಕಾಲ. ಈ ತಿದ್ಕೊಳ್ಳೋದ್ರಿಂದ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಕ್ಕಂಥದ್ದು ನಿಮಗೆ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡ್ಕೊಳ್ಳಿ. ಗುರು ಹಿರಿಯರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಕರ್ಕಾಟಕ ರಾಶಿಯವ್ರಿಗೆ ನೋಡಿ, ಈ ಕಟಕ ಹಾಗೆ ಕರ್ಕಾಟಕ ರಾಶಿಯವ್ರಿಗೆ ಈ ವಾರದ ಫಲಾಫಲ ನಾವು ನೋಡ್ತಕ್ಕಂಥದ್ದು ಚತುರ್ಥ ಪಂಚಮ ಷಷ್ಠ ಭಾವದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥದ್ದು ನಾವು ನೋಡ್ಬೋದು. ಮೊದಲನೇ ವಿಚಾರ, ಕಟಕ ರಾಶಿಯವ್ರಿಗೆ ಈ ಸ್ವಾತಿ ನಕ್ಷತ್ರದಲ್ಲಿ ಹಾದು ಹೋಗ್ಬೇಕಾದ್ರೆ ಬದಲಾವಣೆಗೆ ಸ್ವಲ್ಪ ಬದಲಾವಣೆ, ಚೇಂಜ್ ಆಫ್ ಜಾಬ್ ಮಾಡೋಣ ಅಂತಕ್ಕಂಥದ್ದು ಬರ್ತದೆ. ಸ್ವಲ್ಪ ಮಟ್ಟಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದಿರುತ್ತೆ.
ಒಂದು ರೀತಿಯಾಗಿ ಬದಲಾವಣೆ ವಾರದ ಮೊದಲ ಭಾಗದಲ್ಲಿ ಈ ವಾರ ತೋರಿಸ್ತಾ ಇದೆ. ತದನಂತರ ಅಷ್ಟಮ ಶನಿ ಅಂತ ನೋಡಿದ್ವಿ. ಶನಿಯ ನಕ್ಷತ್ರದಲ್ಲಿ ಅದು ಹೋಗ್ಬೇಕಾದ್ರೆ, ಗುರುವಿನ ನಕ್ಷತ್ರದಲ್ಲಿ ಅದು ಹೋಗ್ಬೇಕಾದ್ರೆ, ತದನಂತರ ಬುಧ ಕೂಡ ಧನಾಧಿಪತಿ 12ರಾಧಿಪತಿ 2ರಲ್ಲಿ ವಕ್ರನಾಗಿದ್ದಾನೆ. ಒಂದು ರೀತಿಯಾಗಿ ಕಟಕ ರಾಶಿಯವ್ರಿಗೆ ಸ್ವಲ್ಪ ಮಿಶ್ರ ಫಲಗಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಲವಾರು ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆದರೂ ಗುರುವಿನ ಒಂದು ಬಲ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮ್ಯಾನೇಜ್ ಆಗ್ತಕ್ಕಂಥದ್ದು ಈ ವಾರ ನೋಡ್ಬೋದು. ಆದರೆ ಒಂದು ವಿಶೇಷವಾಗಿ ನಿಮ್ಮ ಯೋಗಾಧಿಪತಿ ಏಕಾದಶ ಭಾವದಲ್ಲಿರೋದ್ರಿಂದ ನಿಮಗೆ ಮ್ಯಾಕ್ಸಿಮಮ್ ಏನೇ ಸಮಸ್ಯೆಗಳು ಬಂದರೂ ನಿಮಗೆ ಮಾಡ್ತಕ್ಕಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಮನೋಭಾವ ಇದೆ ಆಲ್ರೆಡಿ. ಯಾರ್ಯಾರು ಈ ಕಟಕ ರಾಶಿಯಲ್ಲಿದ್ದೀರೋ ಈಗಿನ ಹಿಂದಿನ ಕಾಲಮಾನಗಳನ್ನು ನಾವು ಊಹಿಸ್ಕೊಂಡಾಗ ಈಗಿನ ಕಾಲಮಾನಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಆದಷ್ಟು ಅವಕಾಶಗಳನ್ನು ಕೊಡ್ತಾ ಇದೆ. ಖಂಡಿತವಾದ ಈ ಅವಕಾಶಗಳು ನಿಮಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಮುಂದಿನ ದಿನಮಾನಗಳು ಫಲಾನುಫಲಗಳು ಸಿಗುತ್ತೆ. ಈಗ ನೀವು ಆದಷ್ಟು ಕೂಡ ಕಾರ್ಯಪ್ರವೃತ್ತವಾದಾಗ ನಿಮ್ಮ ಕೆಲಸ ಕಾರ್ಯಗಳು ಅದ್ಭುತವಾಗಿರ್ತಕ್ಕಂಥ ಕಾರ್ಯಾನುಕೂಲಗಳನ್ನು ಕೊಟ್ಬಿಡುತ್ತೆ. ಇಲ್ಲಿ ಚತುರ್ಥ ಪಂಚಮ ಷಷ್ಠ ಭಾವ ನೋಡಿ, ಮನೆಯ ವಿಚಾರ, ಹಾಗೆ ನಿಮ್ಮ ಆಸೆಯ ವಿಚಾರಗಳಾಗಿರ್ಬೋದು, ಹಾಗೆ ನಿಮ್ಮ ಕೆಲಸದ ವಿಚಾರದಲ್ಲಿ ನಿಮಗೆ ಮಧ್ಯಮಾವಧಿಯ ಫಲಗಳನ್ನು ನಾವು ನೋಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಶಿವನಿಗೆ ಬಿಲ್ವಾರ್ಚನೆಗಳನ್ನು ಮಾಡಿಸ್ಕೊಳ್ಳಿ, ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ, ಖಂಡಿತ ಶುಭವನ್ನು ನಾವು ನೋಡ್ಬೋದು. ಹಾಗೆ ಸಿಂಹರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಸಿಂಹರಾಶಿಯವ್ರಿಗೆ ವಾರದ ಸ್ವಲ್ಪ ಮಟ್ಟಿಗೆ ಇವ್ರಿಗೆ 12ರ ಸ್ಥಾನ, ಯಾಕೆಂದರೆ ಸೂರ್ಯ ಕೂತಿರತಕ್ಕಂಥ 12ರ ಭಾವದಲ್ಲಿದ್ದಾನೆ. ನಾನು ಕೊನೆಯ ವಾರನೂ ಕೂಡ ಹೇಳಿದ್ದೆ, ಸಿಂಹರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಹಿನ್ನಡೆ, ಹಾಗೆ ನಷ್ಟವನ್ನು ತೋರಿಸ್ತಾ ಇದೆ. ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದಿರುತ್ತೆ. 6ರ ಅಧಿಪತಿ 7ರಲ್ಲಿ ಸ್ವಲ್ಪ ವಕ್ರನಾಗಿದ್ದಾನೆ. ಸ್ವಲ್ಪ ಎಚ್ಚರಿಕೆಯ ಕಾಲ, ಅಷ್ಟು ಉತ್ತಮದ ಕಾಲವಲ್ಲ. ಮುಂದೆ ವಿಶೇಷವಾಗಿರ್ತಕ್ಕಂಥ ಕಾಲ ಇದೆ. ಆದಷ್ಟು ನಾನು ಸಿಂಹರಾಶಿಯವ್ರಿಗೆ ಹೇಳ್ತಕ್ಕಂಥದ್ದು, ನೀವು ಖಂಡಿತ ಭಾಳ ಸಮಾಧಾನದಿಂದ ಎಷ್ಟು ವರ್ತಿಸ್ತೀರೋ ಅಷ್ಟು ಉತ್ತಮದ ಕಾಲ ನಿರ್ಮಾಣ ಆಗ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಕುಟುಂಬದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ, ಅಥವಾ ಒಂದಲ್ಲ ಒಂದು ಸಂಕಷ್ಟಗಳು ಬರತಕ್ಕಂಥದ್ದಿರುತ್ತೆ. ಎಚ್ಚರಿಕೆ. ನೀವು ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು ಸಿಂಹರಾಶಿಯವರು ಈ ವಾರನೂ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸ್ನೇಹಿತರೆ, ಕರಿ ಉದ್ದಿನ ಕಾಳನ್ನು ಆಗಿಂದಾಗ್ಗೆ ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ರಾಶಿ ಅಧಿಪತಿ ವಕ್ರನಾಗಿದ್ದಾನೆ. ವಕ್ರನಾಗಿರೋದ್ರಿಂದ ಮಂದಗತಿಯಲ್ಲಿ 12ರ ಸ್ಥಾನ, ಸರಿಯಾಗಿ ನಿದ್ದೆ ಬರೋದಿಲ್ಲ. ಹಾಗೆ ನೆಮ್ಮದಿ ಕೂಡ ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಈ ಕನ್ಯಾ ರಾಶಿಯವರಿಗೆ ಈ ವಾರದಲ್ಲಿ ತೋರಿಸ್ತದೆ. ಹಾಗೆ ನಕ್ಷತ್ರ ಸಂಚಾರ ಕಾಲದಲ್ಲೂ ಚಂದ್ರ ಹಾದು ಹೋಗ್ತಕ್ಕಂಥದ್ದು 2, 3, 4ರ ಸ್ಥಾನದಲ್ಲಿ ಹಾದು ಹೋಗ್ತದೆ. 2ರ ಸ್ಥಾನ ಕುಟುಂಬ ಸ್ಥಾನ, 3 ಪ್ರಯತ್ನದ ಕಷ್ಟಗಳ ಸ್ಥಾನ, 4 ನೆಮ್ಮದಿಯ ಸ್ಥಾನ. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ನೀವು ನೋಡ್ಕೋಬೋದಾಗುತ್ತೆ. ಗುರುವಿನ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ನೆಮ್ಮದಿಯ ಕಾಲ ಕೊನೆಯಲ್ಲಿ ಸಿಗ್ತಕ್ಕಂಥದ್ದು ಈ ವಾರದಲ್ಲಿರುತ್ತೆ. ಬಿಸ್ನೆಸ್ಸಲ್ಲೂ ಕೂಡ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಕಾಲ ಆಗ್ತದೆ. ಸ್ವಲ್ಪ ಎಚ್ಚರಿಕೆ. ಬಂಡವಾಳ ಹಾಕ್ತೀರಿ ಕನ್ಯಾ ರಾಶಿಯವರಿಗೆ, ಸರಿಯಾದಂಥ ರೀತಿಯಲ್ಲಿ ವಾಪಸ್ ಬರ್ದಲೇ ಇರತಕ್ಕಂಥದ್ದು ನಾವು ನೋಡ್ಬೋದು. ಯಾರ್ಯಾರು ಕನ್ಯಾ ರಾಶಿಯ ವಿದ್ಯಾರ್ಥಿಗಳಲ್ಲಿದ್ದೀರೋ, ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆಗ್ತದೆ. ಸರಿಯಾಗಿ ನಿಮಗೆ ವಿದ್ಯಾಭ್ಯಾಸದಲ್ಲೂ ಕುಂಠಿತ ಆಗ್ತಕ್ಕಂಥದ್ದಿರುತ್ತೆ. ಇನ್ನು ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿದ್ದೀರೋ ಈ ನಿತ್ಯ ಸುಮಂಗಳಿಯರಿಗೆ ಅಥವಾ ಮಂಗಳ ಮುಖಿಯವರಿಗೆ ನಿಮ್ಮ ಮಂಗಳ ದ್ರವ್ಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ನಿಮಗೆ ಬರ್ತಕ್ಕಂಥ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ತುಲಾರಾಶಿಯವರಿಗೆ 1, 2, 3ರಲ್ಲಿ ಸಂಚಾರದ ಕಾಲ ಚಂದ್ರ ಮೊದಲ ಸ್ವಾತಿ ನಕ್ಷತ್ರದಲ್ಲಿ ಸ್ವಲ್ಪ ಬೆಟರ್ ಇರುತ್ತೆ. ತದನಂತರ ಸ್ವಾತಿ ನಕ್ಷತ್ರ ಆದ ನಂತರ ವಿಶಾಖ ನಕ್ಷತ್ರ ಕೊಂಚ ಬದಲಾವಣೆ ನೋಡಿ. ಅಲ್ಲಿ ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಚಂದ್ರ ಕುಜನಿದ್ದಾನೆ. ವಿಶಾಖ ನಕ್ಷತ್ರ ಹಾಗೆ ಅನುರಾಧ ನಕ್ಷತ್ರದಲ್ಲಿ ಸಂಚಾರದ ಕಾಲ ಸ್ವಲ್ಪ ಮಟ್ಟಿಗೆ ನಿಮಗೆ ಹಣಕಾಸಿನ ವಿಚಾರದಲ್ಲಿ ತುಲಾರಾಶಿಯವರು ಎಚ್ಚರ ಆಗಿರಬೇಕು. ನೋಡಿ, 6 ಮತ್ತು 8 ಒಂದು ರೀತಿಯಾಗಿ ವಿಪರೀತ ರಾಜಯೋಗ. ಖರ್ಚುಗಳ ಪ್ರಮಾಣ ನಿಮಗೋಸ್ಕರ ನೀವು ಖರ್ಚು ಜಾಸ್ತಿ ಮಾಡ್ಕೊಳ್ತೀರಾ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಮೂಲಾ ನಕ್ಷತ್ರ 12 ಸ್ವಲ್ಪ ನಷ್ಟ ತೋರಿಸ್ತಾ ಇದೆ. ನೀವು ಬುದ್ಧಿವಂತರಾದರೆ ತುಲಾರಾಶಿಯವರು ಆದಷ್ಟು ಕೂಡ ಈ ಒಂದು ಸಮಯಗಳನ್ನು ನೀವು ಭಾಳ ಜಾಗರೂಕತೆಯಿಂದ ನಿಭಾಯಿಸ್ತಕ್ಕಂಥದ್ದು ಒಳ್ಳೆಯದು. ದುಡ್ಡು ಒಮ್ಮೊಮ್ಮೆ ಸರಿಯಾಗಿ ಬರ್ತದೆ, ಒಮ್ಮೊಮ್ಮೆ ಏನೂ ಇರೋದಿಲ್ಲ. ಬಟ್ ಇದೇ ಅಂದಾಗ ನೀವು ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಮಾಡ್ಕೊಳ್ತಕ್ಕಂಥದ್ದು, ಆಗ ಇಲ್ಲ ಅಂದಾಗ ವ್ಯಥೆ ಪಡ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗುತ್ತೆ. ಈ ವರ್ಷನೇ ಅಷ್ಟಾಗ್ತದೆ. ತುಲಾರಾಶಿಯಲ್ಲಿದ್ದಿರೋ ಸ್ವಲ್ಪ ಮಟ್ಟಿಗೆ ನೀವು ಸಮಾಧಾನಕರವಾಗಿ ಕೆಲಸ ಕಾರ್ಯಗಳಲ್ಲಿ ತಲ್ಲೀನವಾಗಿ ಬಂಡವಾಳ ಹೆಚ್ಚು ಆಗ್ದಂಗೆ ಇವೆಲ್ಲ ವಿಚಾರಗಳನ್ನು ತಲೆಯಿಟ್ಕೊಂಡು ಮಾಡ್ಕೊಂಡು ಹೋದರೆ ಮಾತ್ರ ನಿಮಗೆ ಗೆಲುವು ಸಾಧ್ಯತೆ ಆಗ್ತದೆ. ಸಾಧ್ಯವಾದಷ್ಟು ಯಾರ್ಯಾರು ತುಲಾರಾಶಿಯಲ್ಲಿದ್ದಿರೋ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಇಲ್ಲಾಂದರೆ ಸಾಂಸಾರಿಕ ಜೀವನದಲ್ಲೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. 2 ಮತ್ತು 7ರ ಅಧಿಪತಿ 8ರ ಭಾವದಲ್ಲಿದ್ದಾನೆ. ಸ್ವಲ್ಪ ಎಚ್ಚರಿಕೆ ಅಲ್ಲ, 6ರ ಅಧಿಪತಿ ಜೊತೆಯಲ್ಲಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಆತಂಕದ ವಾತಾವರಣ ಖಂಡಿತವಾಗಿರ್ತದೆ. ಸಾಧ್ಯವಾದಷ್ಟು ಯಾರು ತುಲಾರಾಶಿಯಲ್ಲಿದ್ದಿರೋ ನೀವು ದುರ್ಗಾರಾಧನೆಯನ್ನು ಮಾಡಿದಷ್ಟು ನಿಮಗೆ ಶುಭವನ್ನು ತೋರಿಸ್ತದೆ.
ಹಾಗೆ ವೃಶ್ಚಿಕ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ವೃಶ್ಚಿಕ ರಾಶಿಯ ಅಧಿಪತಿ ಸಪ್ತಮ ಭಾವದಲ್ಲಿದ್ದಾನೆ, ಗುರುವಿನೊಟ್ಟಿಗಿದ್ದಾನೆ. ಚಂದ್ರನ ಸಂಚಾರ 12ರ ಭಾವದಲ್ಲಿ, 1, 2ರ ಭಾವದಲ್ಲಿ ಸಂಚಾರದ ಕಾಲ. ಈ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ ಪಂಚಮ ಸ್ಥಾನ ಹಾಗೆ 12ರ ಸ್ಥಾನ ಸ್ವಲ್ಪ ನಷ್ಟವನ್ನು ತೋರಿಸ್ತದೆ. ಹಣಕಾಸು ವಹಿವಾಟುಗಳು ಈ ವಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಮೊದಲ ವಾರದಲ್ಲಿ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಮೊದಲ ಒಂದು ಆರಂಭದ ಕಾಲ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ವೃಶ್ಚಿಕ ರಾಶಿಯವ್ರಿಗೆ ವಾರದ ಮಧ್ಯಭಾಗದಿಂದ ಕೊಂಚ ಉತ್ತಮವಾಗಿರ್ತಕ್ಕಂಥ ಕಾಲ. ಖಂಡಿತವಾಗಿ ಯಾರು ಈ ವೃಶ್ಚಿಕ ರಾಶಿಯಲ್ಲಿದ್ದೀರೋ ನಿಮಗೆ ಶುಭದ ಕಾಲ ಕೊನೆಯವರೆಗೂ ಕೂಡ ಈ ವಾರದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಹಿನ್ನಡೆಯನ್ನು ನೋಡ್ತೀರಿ. ಹೊಸ ಹೊಸ ವಿಚಾರಗಳು, ಹೊಸ ಅಂದರೆ ಹೊಸ ಕೆಲಸಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಮದುವೆ ವಿಚಾರಗಳಲ್ಲಿ ಮುನ್ನಡೆ ಆಗ್ತಕ್ಕಂಥದ್ದು ಸಹಿತವಾಗಿ ನೋಡ್ಬೋದು. ಕುಜದೋಷ ನಿವಾರಣೆ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಗುರುವಿನೊಟ್ಟಿಗೆ ಕುಜನಿದ್ದಾಗ ಅಲ್ಲಿ ಕುಜದೋಷದ ಮಾತುಕತೆಯೇ ಇಲ್ಲ. ಯಾಕೆಂದರೆ ಗುರುವಿನ ಬಲ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡೋದ್ರಿಂದ ಕುಜನ ಪಾತ್ರ ಅಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ವಿಶೇಷವಾಗಿ ದಶಮ ಭಾವದಲ್ಲಿ ಶುಕ್ರ ಬುಧರಿದ್ದಾರೆ, ಲಕ್ಷ್ಮೀನಾರಾಯಣ ಯೋಗ, ಸೂರ್ಯ 9ರ ಸ್ಥಾನದಲ್ಲಿದ್ದಾನೆ, ಮಂದಗತಿ. ಕೊನೆಯಲ್ಲಿ ಸೂರ್ಯ ಕೂಡ ದಶಮ ಭಾವದಲ್ಲಿ ಬರೋದ್ರಿಂದ ಸರ್ಕಾರಿ ಕೆಲಸಗಳಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ಬೋದು. ಖಂಡಿತವಾಗಿ ನೋಡ್ಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ವಾರ ಸ್ವಲ್ಪ ಮಟ್ಟಿಗೆ ಮೊದಲ ಭಾಗದಲ್ಲಿ ಚೂರು ಸಮಸ್ಯೆ ಇದ್ದರೂ ಕೊನೆಯಲ್ಲಿ ಅತ್ಯಂತ ಶುಭವನ್ನು ನೋಡ್ತೀರಿ, ಒಳ್ಳೆಯದಾಗತ್ತೆ. ಹಾಗೆ ಧನುರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಚಂದ್ರ ಏಕಾದಶ ಭಾವ, 12ರ ಭಾವ ಹಾಗೆ 1ರ ಭಾವದಲ್ಲಿ ಸಂಚಾರದ ಕಾಲ. 1ರ ಭಾವ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ 4ರ ಸ್ಥಾನದಲ್ಲಿ ರಾಹು ಸ್ವಲ್ಪ ಮಟ್ಟಿಗೆ ನಿಮಗೆ ಮಂದಬುದ್ಧಿ, ಕನ್ಫ್ಯೂಸಿಂಗ್ ನೇಚರ್ ಇವೆಲ್ಲ ತೋರಿಸ್ತದೆ. ಹಾಗೆ ವಿಶಾಖ ನಕ್ಷತ್ರದಲ್ಲಿ ಸಂಚಾರ, ಗುರುವಿನ 6ರ ಅಂಶದಲ್ಲಿದ್ದಾನೆ. 4, 6 ಸಾಲ ಸೌಲಭ್ಯಗಳು ಅಥವಾ ಸಾಲ, ಮನೆ ಕಟ್ಟಿದ್ದೀನಿ, ಆ ಸಾಲ ಯಾಕೋ ತಲೆ ಕೆಟ್ಕೋತಾ ಇದ್ದಪ್ಪ, ಇವೆಲ್ಲ ಮಾತಾಡ್ಕೊಳ್ತೀರಿ. ಹಾಗೆ 9ರ ಸ್ಥಾನದಲ್ಲಿರ್ತಕ್ಕಂಥದ್ದು ಶುಕ್ರ ಮಂಗಳ ಯೋಗ ಅಂತ ನೋಡ್ತೀವಿ. ಅಂದರೆ ಈ ಬುಧ ಹಾಗೆ ಶುಕ್ರ ಇರ್ತಕ್ಕಂಥದ್ದು ಲಕ್ಷ್ಮೀನಾರಾಯಣ ಯೋಗ, ಅದು ಬುಧ ಸಹಿತವಾಗಿ ಸಪ್ತಮಾಧಿಪತಿ ಕೊಂಚ ಅಲ್ಲಿ ರೆಟ್ರೋಗ್ರೇಡ್ ಆಗಿದ್ದಾನೆ 9ರ ಸ್ಥಾನದಲ್ಲಿ. ಇಲ್ಲಿ ಕೊಂಚ ಹಿನ್ನಡೆಯನ್ನು ನಾವು ನೋಡ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, 6ರ ಅಧಿಪತಿ ಹಾಗೆ ಏಕಾದಶ ಅಧಿಪತಿ 9ರ ಭಾವದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಚೂರು ಸುಧಾರಣೆಯ ಕಾಲ ಅಂತಕ್ಕಂಥದ್ದು ನೋಡ್ತೀವಿ. ಭಾಗ್ಯಸ್ಥಾನದಲ್ಲಿ ಶುಕ್ರ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಆದರೆ ಉತ್ತಮ ಸ್ಥಾನವಲ್ಲ, ಪರವಾಗಿಲ್ಲ, ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥದ್ದು, ಏನಾದರೂ ಆ ಥರ ಕೋರ್ಟ್ ಕಚೇರಿಯ ವಿಚಾರ ಮತ್ತೊಂದು ಇದ್ದರೆ ಸಂಧಾನದ ಮೂಲಕ ಬಗೆಹರಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮನೆಯ ವ್ಯಾಜ್ಯಗಳಿತ್ತು ಈ ಒಂದು ವಾರದಲ್ಲಿ ಸ್ವಲ್ಪ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ಕೊನೆಯ ವಾರದಲ್ಲಿ ತೋರಿಸ್ತದೆ.
ಆದರೂ ಕೂಡ ಈ ಧನುರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ನಾವು ನೋಡ್ಬೋದು. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ನೀವು ಸರಸ್ವತಿಯ ಮಂತ್ರವನ್ನು ಅಥವಾ ಹಯಗ್ರೀವ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನೋಡಿ, 12ರ ಅಧಿಪತಿಯ 6ರ ಭಾವದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಆರೋಗ್ಯದ ವಿಚಾರವಾಗೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಯಾರು ಈ ಧನುರಾಶಿಯಲ್ಲಿದ್ದೀರೋ ನೀವು ಕೂಡ ಶಿವನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ರಾಶಿಯ ಅಧಿಪತಿ 2ರ ಭಾವದಲ್ಲಿ ವಕ್ರನಾಗಿದ್ದಾನೆ. ಇಲ್ಲಿ ಮಕರ ರಾಶಿಯವ್ರಿಗೆ ಮೊದಲು ಚಂದ್ರ ಸಂಚಾರ ದಶಮ, ಏಕಾದಶ, 12ರ ಭಾವದಲ್ಲಿ ವಾರದ ಮೊದಲ ಭಾಗದಲ್ಲಿ ನಿಮಗೆ ಯೋಗ ಪ್ರಾಪ್ತಿ ಅಂತ ಕೂಡ ನೋಡ್ಬಿಟ್ವಿ ಖಂಡಿತ. ಆದರೆ ಸ್ವಲ್ಪ ಮಕರ ರಾಶಿಯವರಿಗೆ ಕೊನೆಯಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಆಕೆಯ ಸೂರ್ಯ ಕೂಡ ಸಪ್ತಮಾಧಿಪತಿ ಅಷ್ಟಮ ಭಾವಕ್ಕೆ ಬರ್ತಿದ್ದಾನೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತಕ್ಕಂಥದ್ದಿರುತ್ತೆ. ಆಗ ಅಷ್ಟಮ ಭಾವದಲ್ಲಿ ಶುಕ್ರನಿದ್ದಾನೆ. ಶುಕ್ರನ ಸಂಚಾರದ ಕಾಲದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ವಾರದಲ್ಲಿ ಅಂತ್ಯ ತೋರಿಸ್ತಾ ಇದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ವಾರದ ಮೊದಲ ಪೂರ್ಣವಾಗಿ ನಿಮಗೆ ಶುಭವನ್ನು ತೋರಿಸ್ತದೆ. ಬಿಸ್ನೆಸ್ ಆಗಿರ್ಬೋದು ಅಥವಾ ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ಯಾವುದೇ ವಿಚಾರಗಳು, ಮಕ್ಕಳ ವಿಚಾರ ಆಗಿರ್ಬೋದು, ವಿದ್ಯಾರ್ಥಿಗಳ ವಿಚಾರ ಆಗಿರ್ಬೋದು, ಮ್ಯಾಕ್ಸಿಮಮ್ ಗುಡ್ ಇರುತ್ತೆ. ವಾರದ ಅಂತ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ನೀವು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಚಂದ್ರ ಹಾದು ಹೋಗ್ತಕ್ಕಂಥದ್ದು 9, 10, 11. ಈ ವಾರ ಅದ್ಭುತವಾಗಿರ್ತಕ್ಕಂಥ ಕಾಲ. ಸ್ವಲ್ಪ ಕುಂಭರಾಶಿಯವ್ರಿಗೆ ಹಣಕಾಸಿನ ವಿಚಾರವಾಗಿರ್ಬೋದು ಅಥವಾ ನಿಮ್ಮ ಬಿಸ್ನೆಸ್ ವಿಚಾರದಲ್ಲಿ ಹಿನ್ನಡೆ ಆಗಿತ್ತು, ಮ್ಯಾಕ್ಸಿಮಮ್ ಹಿನ್ನಡೆ ಆಗಿತ್ತು. ಸಣ್ಣ ಪುಟ್ಟ ಅಷ್ಟು ಉತ್ತಮ ಅಲ್ದಿದ್ರು, ನಷ್ಟ ಇಲ್ದಿದ್ರು ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿತ್ತು. ಆದರೆ ಮ್ಯಾಕ್ಸಿಮಮ್ ಕುಂಭರಾಶಿಯವ್ರಿಗೆ ನೋಡಿ, ಧನಾಧಿಪತಿ ಆಗಿರ್ತಕ್ಕಂಥ ಚತುರ್ಥ ಭಾವ, ಕುಂತಲ್ಲೇ ದುಡ್ಡು ಬರ್ತದೆ, ಮ್ಯಾಕ್ಸಿಮಮ್ ಬಂದ್ಬಿಡುತ್ತೆ. ಕುಂತಲ್ಲೇ ದುಡ್ಡು ಅಂದರೆ ಅರ್ಥ ಮನೆಯಲ್ಲೇ ಕೆಲಸ ಮಾಡಿಕೊಂಡು ದುಡಿತಕ್ಕಂಥ ಸನ್ನಿವೇಶಗಳ ನಿರ್ಮಾಣ ಆಗುತ್ತೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಮಾನಸಿಕ ನೆಮ್ಮದಿ ಕೂಡ ಇರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತಾ ಇದೆ. ಎಲ್ಲ ವಿಚಾರದಲ್ಲೂ ಸ್ವಲ್ಪ ಜಯವನ್ನು ಸಾಧಿಸ್ತಕ್ಕಂಥ ವಾರ ಕೂಡ ಆಗುತ್ತೆ. ಬಿಸ್ನೆಸ್ಸು, ವಹಿವಾಟು, ಮತ್ತೊಂದು ಎಲ್ಲ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಇರುತ್ತೆ. ಸಾಂಸಾರಿಕ ಜೀವನನೂ ಕೂಡ ಖಂಡಿತವಾಗಿ ಹದಗೆಟ್ಟೋಗಿತ್ತು, ಸ್ವಲ್ಪ ಮಾತುಕತೆ ಹಾಗೆ ವೈಮನಸ್ಸುಗಳಿತ್ತು ಅಂತಕ್ಕಂಥವ್ರು ಈ ವಾರ ಖಂಡಿತ ಇರಲ್ಲ. ಮ್ಯಾಕ್ಸಿಮಮ್ ಗುಡ್ಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಶಿವನ ಆರಾಧನೆ ಮಾಡ್ಕೊಳ್ಳಿ, ಕುಂಭರಾಶಿಯವರಿಗೆ ಶುಭವನ್ನು ತೋರಿಸ್ತದೆ. ಹಾಗೆ ಮೀನರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ಮೊದಲು ಚಂದ್ರ ಸಂಚಾರ ಅಷ್ಟಮ, ನವಮ ಹಾಗೆ ದಶಮ ಭಾವದಲ್ಲಿ ಸಂಚಾರದ ಕಾಲ. ಇಲ್ಲಿ ನೀವು ನಿಮ್ಮ ಒಂದು ಬುದ್ಧಿಶಕ್ತಿಯಿಂದ ಮ್ಯಾಕ್ಸಿಮಮ್ ಈ ವಾರವನ್ನು ಗೆಲುವನ್ನು ಸಾಧಿಸ್ತೀರಿ. ನಿಮ್ಮ ಬುದ್ಧಿಶಕ್ತಿ ವಾರದಲ್ಲಿ ಫಸ್ಟು ನಾವು ವಿಚಾರವಾಗಿ ಒಂದರ ಅಧಿಪತಿ ನೋಡಿ 8 ಅಷ್ಟಮ ಸ್ಥಾನದಲ್ಲಿ ಚಂದ್ರ ಅದು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ ಮೊದಲ ವಾರದಲ್ಲಿ. ತದನಂತರ ನಿಮ್ಮಲ್ಲಿ ಗೆಲುವಿನ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಆದರೆ ನೋಡಿ, ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಆರರಲ್ಲಿ ವಕ್ರನಾಗಿದ್ದಾನೆ, ಸ್ವಲ್ಪ ನಷ್ಟವನ್ನು ತೋರಿಸ್ತದೆ. ಆ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ, ಮದುವೆ ವಿಚಾರ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ, ಮುರಿದು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಇಲ್ಲಿ ವಿಶೇಷವಾಗಿ ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕತೆ ಇರತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವಾರದ ಮೊದಲ ಭಾಗ ಸ್ವಲ್ಪ ನಷ್ಟದ ಪರಿಣಾಮವನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಎರಡರ ಅಧಿಪತಿ ಕೂಡ ತೃತೀಯ ಭಾವದಲ್ಲಿದ್ದಾನೆ. ತೃತೀಯ ಭಾವ ನೀವು ಕಷ್ಟಪಟ್ಟರೆ ಮಾತ್ರ, ಇಲ್ಲಾಂದರೆ ಕಷ್ಟ. ಹಾಗಾಗಿ ನೀವು ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಬುದ್ಧಿಶಕ್ತಿಯನ್ನು ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಒಂಬತ್ತರ ಭಾವದಲ್ಲಿ ಚಂದ್ರ ಸಂಚಾರ, ಹತ್ತರ ಭಾವದಲ್ಲಿ ಚಂದ್ರ ಸಂಚಾರವಿದ್ದಾಗ ನಕ್ಷತ್ರ ಕೂಡ ನಾವು ನೋಡ್ತಕ್ಕಂಥದ್ದು ಪೂರ್ವಾಷಾಢ, ಹಾಗೆ ನಕ್ಷತ್ರ ಸಂಚಾರ, ಮೂಲ ನಕ್ಷತ್ರ, ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಲವನ್ನು ಮೀನರಾಶಿಯವ್ರು ನೋಡೋಕ್ಕಾಗಲ್ಲ. ಆದರೂ ಸಹಿತ ಒಂದು ರೀತಿಯಾಗಿ ಲಗ್ನದಲ್ಲಿ ರಾಹು ಇದ್ದಾನೆ, ಒಂದು ರೀತಿಯಾಗಿ ಮೊಂಡ ಧೈರ್ಯ ಇರ್ತಕ್ಕಂಥದ್ದಿರುತ್ತೆ. ಆ ಮೊಂಡ ಧೈರ್ಯ ಶುಭವನ್ನು ತರೋದಕ್ಕೆ ಶುಭವಾಗಿರ್ತಕ್ಕಂಥ ಯೋಚನೆಗಳು ಕೂಡ ಮಾಡಬೇಕಾಗ್ತದೆ. ನೀವು ಯೋಚನೆಗಳು ಹಾಗೆ ಕಾರ್ಯಗತ ಆಗ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಮೀನರಾಶಿಯಲ್ಲಿರ್ತಕ್ಕಂಥವ್ರು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗಿಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಕೂಡ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.